ನಿಮ್ಮನ್ನ ನೋಡ್ತಾ ಇರೋದು ಇದೇ ಮೊದಲ ಸಲ. ಆದ್ರೆ ನನ್ನ ಹೆಸರು ನಿಮಗೆ ಗೊತ್ತಾಯ್ತು?
ನನ್ನ ಹೆಸರು ಪ್ರಿಯತಮ್ ಅಂತ. ನಾನು ಕೃಷ್ಣ ಒಂದೇ ಕಾಲೇಜಿನಲ್ಲಿ ಓದಿದವರು. ಅವನ ಸಾವಿನ ವಿಷಯ ಕೇಳಿ ನನ್ನ ಮನಸ್ಸಿಗೆ ಬಹಳ ನೋವುಂಟಾಯಿತು.
ಹೌದು ಪ್ರೀತಮ್, ನಾನು ಕೃಷ್ಣ ಒಬ್ಬರನ್ನೊಬ್ಬರು ಮನಸಾರೆ ಪ್ರೀತಿ ಮಾಡ್ತಾ ಇದ್ವಿ. ಆದ್ರೆ ಆ ದೇವರು ನನ್ನಿಂದ ಕೃಷ್ಣನನ್ನ ದೂರ ಮಾಡಿ ನನ್ನನ್ನ ಒಂಟಿಯಾಗಿ ಮಾಡ್ಬಿಟ್ಟ ಪ್ರೀತಮ್, ನನ್ನನ್ನ ಒಂಟಿಯಾಗಿ ಮಾಡ್ಬಿಟ್ಟ.
ನಯನ, ನಿನ್ನ ಜೀವನವು ಒಂಟಿ ಅಲ್ಲ. ನೀನು ಒಪ್ಪಿದರೆ ನಿನ್ನ ಬರೆದಾದ ಬಾಳಿಗೆ ನಾನು ನಾವಿಕನಾಗಿ ಜೊತೆಯಾಗುವೆ.
ಪ್ರೀತಮ್, ಏನ್ ಹೇಳ್ತಾ ಇದ್ದೀರಾ ನೀವು?
ನಯನ, ನೀನು ಕಾಲೇಜಿಗೆ ಬಂದ ದಿನದಿಂದಲೂ ನಿಮ್ಮನ್ನು ನಾನು ಪ್ರೀತಿಸುತ್ತಿದ್ದೆ. ಆದ್ರೆ ನನ್ನ ಪ್ರಿಯ ಮಿತ್ರ ದಿಲೀಪ್ ಪ್ರಿಯತಮ ನಿನ್ನನ್ನು ಪ್ರೀತಿಸಿರುವ ವಿಷಯ ಕೇಳಿ ನಿನ್ನ ಪವಿತ್ರವಾದ ಪ್ರೀತಿಗಡ್ಡಿಯಾಗಬಾರದೆಂದು ಸುಮ್ಮನಿದ್ದೆ. ಈ ದುಷ್ಟ ಸಮಾಜದಲ್ಲಿ ನೀನು ಹುಟ್ಟಿರುವುದು ಬೇಡ. ನೀನು ಒಪ್ಪಿದರೆ ನಿನ್ನ ಬರೆದಾದ ಬಾಳಿಗೆ ನಾನು ನಾವಿಕನಾಗಿ ಜೊತೆಯಾಗುವೆ.
ಆದ್ರೂ
ಆದ್ದರಿಂದ ನನ್ನ ಗೆಳೆಯನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ದಯವಿಟ್ಟು ಬೇಡನದೆ ಈ ಪ್ರಿಯತಮನನ್ನು ಸ್ವೀಕರಿಸುವೆ ನಯನ.
ಇರಬಹುದು ಪ್ರೀತಮ್, ಆದ್ರೆ ಈಗಾಗಲೇ ನಿನ್ನ ಗೆಳೆಯನ ಪ್ರೇಯಸಿಯಾದ ನನ್ನನ್ನ ಮತ್ತೆ ಪ್ರೀತಿ ಮಾಡ್ತೀನಿ ಅಂತ ನೀನು ಬಂದಿದ್ದೆ. ಆದ್ರೆ ಈ ಸಮಾಜ ನಿನ್ನಂತವನ ಬಗ್ಗೆ ನೂರಾರು ಕಥೆಯನ್ನ ಕಟ್ಟುತ್ತೆ.
ನಯನ, ನಯನ, ನೀನು ನನ್ನ ಹೃದಯದ ಗೂಡಿನಲ್ಲಿ ನಿನ್ನನ್ನು ಬಿಟ್ಟರೆ ಯಾವ ಹೆಣ್ಣಿಗೂ ಸ್ಥಾನವಿಲ್ಲ. ನೀನು ನಡೆಯುವ ಪ್ರತಿಯೊಂದು ಹೆಜ್ಜೆಗೆ ನಾನು ಜೊತೆಯಾಗುವೆ. ದಯವಿಟ್ಟು ಈ ಪ್ರಿಯತಮನನ್ನು ಸ್ವೀಕರಿಸುವೆ ನಯನ.
ಓಹೋ, ಈ ಪ್ರೀತಮ್ಗೆ ನನ್ನ ಎಲ್ಲ ವಿಷಯವೂ ಕೂಡ ಗೊತ್ತಿದೆ ಅಂತ ಕಾಣಿಸುತ್ತೆ. ಗೊತ್ತಿದ್ದು ಈ ರೀತಿ ಕೇಳ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಇವರು ಮೃದು ಮನಸ್ಸಿನವರೇ ಇರಬೇಕು. ಒಂಟಿಯಾಗಿರುವ ನನಗೆ ಇನ್ಯಾರು ಕೂಡ ದಿಕ್ಕೇ ಇಲ್ಲ. ಇನ್ನು ಮುಂದೆ ಇವರ ಪ್ರೀತಿಯನ್ನು ಒಪ್ಪಿಕೊಂಡು ನನ್ನ ಜೀವನಕ್ಕೆ ಇವರೇ ದಿಕ್ಕಾಗುವಂತೆ ಕಾಣಬೇಕು ಅಷ್ಟೇ.
ನಯನ, ಆಲೋಚನೆ ಎಂಬ ಮನಸ್ಸಿಗೆ ಬೆಂಕಿ ಹಚ್ಚಿ ನನ್ನ ಪ್ರೀತಿ ಮೇಲೆ ಅನುಮಾನ ಪಡಬೇಡ ನಯನ. ನಿನ್ನ ಪ್ರೀತಿಗೆ ಶರಣಾಗಿ ಬಂದ ಈ ಪ್ರಿಯತಮನನ್ನು ಸ್ವೀಕರಿಸುವೆ ನಯನ.
ಪ್ರೀತಮ್, ಈ ನಿಮ್ಮ ನಡೆ ನುಡಿ ಇದೆಲ್ಲವೂ ಕೂಡ ಈಗಾಗಲೇ ನನ್ನ ಮನಸ್ಸನ್ನ ಗೆದ್ದೇ ಬಿಟ್ಟಿದೆ. ಬರೀ ಕತ್ತಲೆ ತುಂಬಿರುವ ಈ ನನ್ನ ನೊಂದ ಹೃದಯಕ್ಕೆ ಪ್ರೀತಿಯ ಬೆಳಕನ್ನ ನೀಡಲು ಬಂದಿರುವ ನೀವು ನನ್ನ ಪ್ರೀತಿಯ ದೇವರು. ನಿಮ್ಮ ಪ್ರೀತಿಯನ್ನ ನಾನು ಸ್ವೀಕಾರ ಮಾಡಲಿಲ್ಲ ಅನ್ನೋದಾದ್ರೆ ಮೇಲಿರುವ ನನ್ನ ಪ್ರಿಯತಮನಾದ ಕೃಷ್ಣನ ಮನಸ್ಸಿಗೆ ಯಾವತ್ತೂ ಕೂಡ ಅವನ ಆತ್ಮಕ್ಕೆ ಶಾಂತಿ ಸಿಗಲಾರದು. ನೋಡಿ, ನಾನು ಮನಸಾರೆ ಹೇಳ್ತಾ ಇದ್ದೀನಿ, I love you Preetham, I love you. ಆದ್ರೆ ನಾನು ನಿಮ್ಮನ್ನೇ ನಂಬಿದ್ದೀನಿ. ಯಾವುದೇ ಕಾರಣಕ್ಕೂ ನನ್ನನ್ನ ಕೈ ಬಿಡದೆ ನನ್ನ ಪ್ರೀತಿಗೆ ಮೋಸ ಮಾಡಬಾರದು ಅಷ್ಟೇ.
ನಯನ, ಪ್ರೀತಿಸಿದ ಪ್ರೇಯಸಿಗೆ ಮೋಸ ಮಾಡಿದರೆ ನನ್ನ ಪ್ರೀತಿಗೆ ವಂಚನೆ ಮಾಡಿದಂತಾಗುತ್ತದೆ. ಆ ಗಗನದಲ್ಲಿರುವ ಸೂರ್ಯ ಚಂದ್ರರ ಮೇಲಾಣೆ, ಈ ಭೂಮಿ ಮೇಲಿರುವ ಪ್ರಾಣಿ ಪಕ್ಷಿಗಳ ಮೇಲಾಣೆ, ನಿನ್ನನ್ನು ನನ್ನ ಸತಿಯಾಗಿ ಸ್ವೀಕರಿಸುವೆ ನಯನ. ಅದು ನನ್ನ ದಿಲೀಪನಾದ ಆಗಮನವಾದ ದಿನವೇ ನನ್ನ ನಿನ್ನ ಇಬ್ಬರ ಮದುವೆ. ಈಗಲಾದರೂ ನಿನಗೆ ಸಂತೋಷವಾಯಿತೆ?
ಓಹೋ, ತುಂಬಾ ಸಂತೋಷ ಆಗ್ತದೆ ತಾಯಿ ಕರಿಯಮ್ಮ ತಾಯಿ. ಇಷ್ಟು ದಿನ ನಿನ್ನ ಭಕ್ತಿಯಿಂದ ನಾನು ಪೂಜೆ ಮಾಡಿದಕ್ಕೆ ನೀನು ಕೊಟ್ಟ ಮಾತಿನಂತೆ ಇವರನ್ನ ನನ್ನೊಂದಿಗೆ ಜೊತೆ ಮಾಡಿಸಿ ಅಂತೂ ನಿನ್ನ ಕರ್ತವ್ಯವನ್ನ ನೀನು ನೆರವೇರಿಸಿಕೊಂಡೆಯಾ?
ನಯನ, ಈ ನಿನ್ನ ಪ್ರೀತಿಯ ಶುಭ ಸಂದರ್ಭದಲ್ಲಿ ಒಂದು ಸುಂದರ ಹಾಡನ್ನು ಆಡಬಾರದೆ?
ಏನ್ ಹೇಳ್ತಾ ಇದ್ರ ಪ್ರೀತಮ್, ನಾನ್ ಹಾಡಾಡ್ಬೇಕಾ?
ನಯನ, ಕೋಗಿಲೆ ಆಡುವುದು ಏಕೆ ಗೊತ್ತೇ? ತನ್ನ ಜೀವನದ ದುಃಖ ಮರೆಯಲು. ನವಿಲು ಕುಣಿಯುವುದು ಏಕೆ ಗೊತ್ತೇ? ಜೊತೆಗಾರನ ಹುಡುಕಲು. ಜೇನು ಗುನುಗುತ್ತ ರಸ ಹೀರುವುದು ಏಕೆ ಗೊತ್ತೇ? ಎಲ್ಲರೂ ಬಾಯನ್ನು ಸಿಹಿ ಮಾಡಲು. ನಾನು ನಿನ್ನನ್ನು ಆಡು ಎಂದು ಕೇಳಿದ್ದು ಏಕೆ? ನಾವಿಬ್ಬರು ಸಂತೋಷದಿಂದ ಒಂದಾಗಿ ಆಡಿ ಕುಣಿಯೋಣ ಬಾ. ನವಿಲಿನಂತೆ ನತ್ತಿರಿಸಿ, ಕೋಗಿಲೆಯಂತೆ ದನಿ ಎತ್ತಿ, ನಿನ್ನ ಸುಮಧುರ ಕಂಠದಿಂದ ಒಂದು ಹೊರಹೊಮ್ಮಿಸು ನನ್ನ ಪ್ರಿಯ.
ಪ್ರಿಯತಮೇ ನನ್ನ ಪ್ರಿಯತಮೇ, ಪ್ರಿಯತಮೇ ನನ್ನ ಪ್ರಿಯತಮೇ, ನಿನ್ನ ಪ್ರೇಮಕ್ಕೆ ನಾ ಸೋತೆ, ನಿನ್ನಲ್ಲಿ ನಾ ಬೆರೆತೆ. ನಿನ್ನ ಪ್ರೇಮಕ್ಕೆ ಸೋತೆ, ನಿನ್ನಲ್ಲಿ ನಾ ಬೆರೆತೆ. ಚೆಲುವೆ ಒಲವೇ ಬಳಿಗೆ ಬಾರೆ ಬಾರೆ.
ನಿನ್ನ ಪ್ರೇಮಕ್ಕೆ ನಾ ಸೋತೆ, ನಿನ್ನಲ್ಲಿ ನಾ ಬೆರೆತೆ. ನಿನ್ನ ಪ್ರೇಮಕ್ಕೆ ನಾ ಸೋತೆ, ನಿನ್ನಲ್ಲಿ ನಾ ಬೆರೆತೆ. ಒಲಿದು ನಲಿದು ಬಳಿಗೆ ಬಾರ.
ಪ್ರಿಯತಮೇ ನನ್ನ ಪ್ರಿಯತಮೇ.